DPR project DPR ಏನೈತ ಕಾಪಿನ ದಯಮಾಡಿ ನೀವು ಕೊಡಿ. ನಾವು ಕೋರ್ಟ್ಗೆ ಹೋಗಿ ಸ್ಟೇ ತರಲ್ಲ ಅಂದ್ರೆ ಕೇಳಿ. ನಿಮ್ಮ ಸರ್ಕಾರದವರು ಅವ್ನ ಯಾವುದೇ ಕಾರಣಕ್ಕೂ ಗುಪ್ತವಾಗಿ ಇಟ್ಬಿಟ್ಟು ನಮಗೆ ಕೊಡಬೇಡಿ ಅಂತೇಳಿ ತಡೆ ಹಿಡಿತಾವ್ರೆ, ಕೋರ್ಟ್ಗೆ ಹೋಗ್ತಾರೆ ಅಂತೇಳಿ. ಆದ ಕಾರಣ ಅದಕ್ಕೆ ಯಾವುದಕ್ಕೂ ಕೂಡ ನಾವು ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಕೂಡ ನಾವು ಹೈಕೋರ್ಟ್ಗೂ ಹೋಗ್ತೀವಿ. ಜನಗಳು ನಾವು ಹೇಳ್ತಾ ಇದ್ದೀವಿ ಏನೆಲ್ಲ ಪ್ರಚಾರಕ್ಕೋಸ್ಕರ BJPಯವರು ಅಭಿವೃದ್ಧಿನ, ಹಾಗಾದರೆ ಈ ರಾಜ್ಯದಲ್ಲಿ ಏನು ಹೊಸದಾಗಿರ್ತಕ್ಕಂಥ MLA ಬಂದ ಮೇಲೆ ತಾಲೂಕಲ್ಲಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದ? ಅಥವಾ ನೀವು ಇನ್ನೊಂದು ಹೇಳ್ತಾ ಇದ್ದೀರ, ಪಾಪ ಮಾಜಿ ಶಾಸಕರನ್ನ ಪ್ರತಿಯೊಬ್ಬರು ಕೂಡ ಬೈಯೋದೆ ಅವ್ರ ಹಂಗೆ. ನೀವೇ 10 ವರ್ಷ ಜೊತೆಲಿ ಇದ್ದವರು, ನಾನಿರಲಿಲ್ಲ. ಮಾಜಿ ಶಾಸಕರ ಜೊತೆ ಇದ್ದರ್ತಕ್ಕಂಥವ್ರು ನೀವೇ. ನಾನು BJPಲಿ ಇದ್ದೀನಿ. ನಾನು BJPಲಿ ಇದ್ದಾಗಲೂ ಕೂಡ ಮಾಜಿ ಶಾಸಕರು ಶ್ರೀನಿವಾಸ್ ಅವ್ರನ್ನ ನಾವು ಹೋಸದ್ಯ ಶ್ರೀನಿವಾಸ ಮೂರ್ತಿ ಅವರ ಕೆಲವು ವಿಚಾರಗಳನ್ನ ವಿರೋಧ ಮಾಡ್ತಾ ಬಂದಿದ್ದೀನಿ. ನೀವು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಸರಿ ಇಲ್ಲ, ಕೆಲಸಗಳು ಸರಿ ಇಲ್ಲ ಅಂತೇಳಿ. 10 ವರ್ಷ ನೀವು ಹೆಂಗೆ ಬೇಕು ಹಂಗೆಲ್ಲ ಅವ್ರನ್ನ ಯೂಸ್ ಮಾಡ್ಕೊಂಡು ಅವ್ರ ಮೇಲೆ ತಲೆ ಮೇಲೆ ಬಟ್ಟಿಲ್ಲ ಅಂತ ಯಾವ ರೀತಿ ಬೇಕು ಹಂಗೆಲ್ಲ ಆಟ ಆಡಿಸಿ ಮಾಜಿ ಶಾಸಕರಿಗೆ ಯಾವ್ಯಾವ ರೀತಿ ಇಕ್ಕಟ್ಟು ಕೊಡ್ಬೇಕೆಲ್ಲ ಕೊಟ್ಟು ಅವ್ರ ಕಡೆಯಿಂದ ನೋಡ್ರಿ ಖಾಲಿ ಲೆಟ್ರಿಗೂ ತಾಂಡೋ ಸೈನ್ ಹಾಕಿ ಕೊಡ್ತಕ್ಕಂಥ ಈ ರಾಜ್ಯದಲ್ಲಿ ಯಾರೋ MLA ಇದ್ದರೆ ಅದು ಶ್ರೀನಿವಾಸ ಮೂರ್ತಿ ಅವರು ಇದ್ದರು. ಅವ್ರನ್ನ ಹೆಂಗೆ ಹೆಂಗೆ ಬೇಕು ಹಂಗೆಲ್ಲ ನೀವು ಜೊತೆಲಿದ್ದವ್ರು ಇವತ್ತು ಬಂದು ತೆಗೊಳ್ತೀರಲ್ಲ, ಯಾಕೆ ಅವತ್ತು ನಿಮ್ಗೆ ನೈತಿಕತೆ ಇರಲಿಲ್ವಾ? ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರೇ, ನೀವು ಮಾಡ್ತಾರೋ ತಪ್ಪು, ಇಂಥವಕ್ಕೆಲ್ಲ ಕೈ ಹಾಕ್ಬೇಡಿ ಅಂತ ಸಲಹೆ ಕೊಡಬೇಕಾಗಿತ್ತು. ಯಾಕೆ ಅವತ್ತೆಲ್ಲ ಸಿಹಿಯಾಗಿತ್ತಾ? ಅವತ್ತು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಭಾಳ ಫಸ್ಟ್ ಕ್ಲಾಸ್ ಆಗಿದ್ರು. ಇವತ್ತು ನಿಮಗೆಲ್ಲ ಪಾಪ ಬೇಜಾರಾಗ್ಬಿಟ್ಟಾರಲ್ವೇನ್ರಿ? ಏನ್ರಿ ನಿಮ್ಮ ಕತೆಗಳು? ಇದನ್ನು ನಿಲ್ಲಿಸಿ. ಇನ್ನೊಂದು ಕೊನೆಯದಾಗಿ ಹೇಳ್ತಕ್ಕಂಥದ್ದಿಷ್ಟೇ, ನಿಮ್ಮ ರೋಷ ವೇಷ, ನಿಮ್ಮ ಆಶಾಭೂಷಣ ಭಾಷಣಕ್ಕೆಲ್ಲ ನಾವು ಎದುರ್ಕೊಂಡು ನಮ್ಮ ಹೋರಾಟನ ಯಾವುದೇ ಕಾರಣಕ್ಕೂ ನಿಲ್ಲಿಸ್ಲಿಕ್ಕೆ ಹೋಗಲ್ಲ. ನಾವು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡಬೇಕು ಅಂತೇಳಿ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಇನ್ನೊಂದು ಮಾತು ಹೇಳಿದ್ರೆ, ಏನೋ ಕಾಂಟ್ರಾಕ್ಟರ್ ಹತ್ರ ದುಡ್ಡು ತಾಳಕ್ಕೆ ಅಂತ ಹೋರಾಟಗಾರರು ಮಾಡ್ತಾರೆ ಅಂತೇಳಿ, ಅವನ ಅಪ್ಪನ ಹುಟ್ಟಿರೋ ಮಗನೇ ಆಗಿದ್ರೆ ಯಾರಾದರೂ ಕೂಡ ಹೋರಾಟಗಾರರು ಕಾಂಟ್ರಾಕ್ಟ್ಗೆ ಫೋನ್ ಮಾಡೋದಾಗಲಿ, ಅವ್ರ ಕಾಂಟ್ರಾಕ್ಟ್ ಕಡೆಯವರು ಫೋನ್ ಮಾಡೋದಾಗಲಿ, ಅವ್ರಿಗೇನಾದ್ರು ಬೆದರಿಸದಿದ್ರೆ, ನಿಮ್ಮಲ್ಲಿ ಪ್ರಾಮಾಣಿಕತೆ ನೈತಿಕತೆ ಅನ್ನೋದಿದ್ರೆ, ನಿಮ್ಮಲ್ಲಿ ಆತ್ಮಸಾಕ್ಷಿಗೆ ಮೋಸ ಮಾಡಲ್ಲ ಅಂತಕ್ಕಂಥದ್ದು ಇದ್ದರೆ ಅದನ್ನು ಮುಂದಿಡಿ. ಎಲ್ಲಿ ಅವ್ರು ಯಾವ ಒಂದು ತಂದ್ಕೊಡ್ತಾನೆ ತಾಲೂಕ್ ಪಂಚಾಯತಿ ಮುಂದ್ಗಡೆ ನಾನು ಬಂದು ನಿಮ್ಮನ್ನು ಕೈ ಹಿಡಿದು ನಿಮ್ಮ ಕ್ಷಮಾಪಣೆ ಕೇಳ್ತೀನಿ. ನಾವೇನಾದ್ರು ಕೂಡ ದುಡ್ಡು ಕೇಳಿರೋ ಸತ್ಯ ಆದರೆ ಯಾವನಾದ್ರೂ ಕೂಡ ಇದು ಏನೋ ಇನ್ನೊಂದು ಮಾತು ಹೇಳ್ತಾರೆ, ನಮ್ಮ I K ಕೃಷ್ಣಪ್ಪರ ಬಗ್ಗೆ ಮಾತಾಡ್ತಾರೆ. ಇದು ನನ್ನ ಭಾಳ ಮನಸ್ಸಿನ ನೋವು ಕೊಡ್ತಕ್ಕಂಥ ವಿಚಾರ. ಗಂಡಸಾಗಿದ್ರೆ ಅಂತೇಳಿ ಎಲ್ಲರೂ ಗಂಡಸಾಗಿರೋದಕ್ಕೆ ತಾಲೂಕಲ್ಲಿರ್ತಕ್ಕಂಥದ್ದು ಹನುಮಂತೇಗೌಡ್ರೆ. E K Krishnappa ಅವ್ರು ಗಂಡಸರು ಅಂತಲ್ಲ, 4 ಬಾರಿ MLC ಆಗಿರ್ತಕ್ಕಂಥವ್ರು, 4 ಬಾರಿ ಒಂದ್ಸತಿ ಇದನ್ನ ಕೃಷಿ ಇದಕ್ಕೆ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, APMC ಮಾರ್ಕೆಟ್ಗೆ ಅಧ್ಯಕ್ಷ ಆಗಿರ್ತಕ್ಕಂಥವ್ರು. ಅವರು ಎಲ್ಲ ತಿಳಿದು ಎಲ್ಲ ಮಾಡಿ ಯಲಂಕದಲ್ಲೂ ಕೂಡ ಹೋರಾಟ ಮಾಡ್ಲಿಕ್ಕೆ ಅಂತ ವೇದಿಕೆ ರೆಡಿ ಮಾಡ್ಕೊಂಡಿದ್ರು. ಒಂದೇ ಒಂದು ಕೆರೆಗೆ ಯಾವಾಗ ಬಿಟ್ಟರು ಅಲ್ಲಿ ಆಲ್ರೆಡಿ ನೀರು ಬಂದಮೇಲೆ ನಾವೆಲ್ಲ ಇದನ್ನ ಸರಿ ಇಲ್ಲ ಅಂತೇಳಿ ತಿಳಿಯಾದ್ಮೇಲೆ ರಮೇಶ್ ಕುಮಾರ್ ಅಥವಾ ಮಾತಾಡಿದ ಮೇಲೆ ಅವರು ಕೂಡ ಹೋರಾಟಕ್ಕೆ ಬಂದರು. ಅವ್ರು ನಮ್ಮ ತಾಲೂಕಿನ ಮಗ, ನಮ್ಮ ತಾಲೂಕಲ್ಲಿರ್ತಕ್ಕಂಥ ಒಬ್ಬ ದಣಿ, ನಮ್ಗೆ ಅವ್ರ ಅವಶ್ಯಕತೆ ತುಂಬ ಇದೆ. ನಾವು E K ಕೃಷ್ಣಪ್ಪರ ಮುಂದಾಳತ್ವದಲ್ಲೇ ಈ ತಾಲೂಕನ್ನು ಮತ್ತು ಈ ವೃಷಭಾವತಿ ಹೋರಾಟನ ಎದುರಿಸ್ತೀವಿ. ಅವ್ರು ಪ್ರತಿಯೊಂದಕ್ಕೂ ಬೇಕು. ಕ್ಯಾಚ್ಮೆಂಟ್ ಏರಿಯಾ ಬಂದಾಗ ಯಾರು ಆಚೆಗೆ ಬಂದರು? ನೀವೊಬ್ಬರು ಕೂಡ ಮನೆಯಿಂದ ಆಚೆ ಬರಲಿಲ್ಲ.
E K Krishnappa ಅವ್ರು ಹೊರಗಡೆ ಬಂದು ಹೋರಾಟ ಮಾಡಿದ್ದ ಅವತ್ತು ಇ ಕೆ ಕೃಷ್ಣಪ್ಪರ ಬಗ್ಗೆ ಮಾತಾಡ್ತಕ್ಕಂಥ ಯಾವ ನೈತಿಕತೆಯೂ ಕೂಡ ನಿಮಗಿಲ್ಲ. ಅವ್ರು ಗಡಸ್ರೋ ಹೆಂಗಸ್ರೋ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನು ಇನ್ನು ಕೆಲವೇ ದಿನದಲ್ಲಿ ನಾವು ಕೂಡ ತೋರಿಸ್ತೀವಿ. ನೀವು ಇನ್ನೊಂದು ಸತಿ ಏನಾದ್ರು ಕೂಡ ನಮ್ಮ ನಾಯಕರ ಬಗ್ಗೆ ಈ ಥರ ಅವಹೇಳನಕಾರಿ ಕೊಟ್ಟರೆ ನಾವು ನಿಮ್ಮ ನಾಯಕರ ಬಗ್ಗೆ ಡಬಲ್ ಹೇಳೋಂಥ ಶಕ್ತಿ ನನಗೂ ಐತೆ, ನಾನು ಕೂಡ ಹೇಳ್ತೀನಿ. ಬಟ್ ನಾನು ನಿಮ್ಮ ಥರ ಮಾತಾಡ್ಲಿಕ್ಕೆ ಹೋಗಲ್ಲ. ಆದ ಕಾರಣ ಇವತ್ತಿಗೆ ಲಾಸ್ಟ್ ಮಾಡಿ ನಮ್ಮ ಏನು ನಮಗೆ ಅಪಪ್ರಚಾರಕರು ಹಾಗೆ ಹೀಗೆ ಅಂತೇಳಿ ನಮ್ಮ ನಾರಾಯಣಗೌಡರು ಪಾಪ ಏನೋ ಹೇಳ್ತಾ ಇದ್ರು, ನಿಮ್ಮ ಹಿನ್ನೆಲೆ ಎಲ್ಲ ಗೊತ್ತು ಅಂತೇಳಿ. ನಾರಾಯಣಗೌಡ್ರೆ, ನಾವು ತುಂಬ ಸ್ನೇಹಿತರು, ನಾನು ನಿಮ್ಮನ್ನೇನು ಕೈ ಜೋಡಿಸಿ ನಿಮ್ಮನ್ನು ಕೇಳಬೇಡಿ ಬಿಡಬೇಡಿ ಅಂತೇಳಿ ನಾನೇ ನಿಮ್ಮನ್ನು ಇದು ಮಾಡ್ಲಿಕ್ಕೆ ಹೋಗಲ್ಲ. ಅದೇನು ಹಿನ್ನೆಲೆ ಇತ್ತು, ನಾನು ಯಾರ್ಯಾರು ಮನೆ ಹಾಳು ಮಾಡಿದ್ದೀನಿ, ಯಾರಿಗೆ ತೊಂದರೆ ಕೊಟ್ಟಿದ್ದೀನಿ, ಈ ತಾಲೂಕಲ್ಲಿ ಎಷ್ಟು ಜನಕ್ಕೆ ಮೋಸ ಮಾಡಿದ್ದೀನಿ, ನಾನು ಏನು ಸರ್ಕಾರದಲ್ಲಿ ದುಡ್ಡು ತಿಂದಿದ್ದೀನಿ, ಆಮೇಲೆ ಯಾರ್ಯಾರು ಕೈ ಕಾಲು ಹಿಡ್ಕೊಂಡು ಅಧಿಕಾರ ತಗೊಂಡಿದ್ದೀನಿ ಅನ್ನೋ ಮಾತೇನು ಇದ್ದರೆ ದಯಮಾಡಿ ದಯಮಾಡಿ ಮುಂದೆ ಇಡಿ. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಪ್ರತಿಯೊಂದು ಕೂಡ ಇಡೋಂಥ ಪ್ರಯತ್ನ ನಿಮ್ಮಿಂದ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೀನಿ.